ನಮಸ್ಕಾರ. ಚೆನ್ನೈ ವಿರುದ್ಧ ಗೆಲ್ಲಬೇಕಾದ ಪಂದ್ಯ ಸೋತ ಬಳಿಕ Suryakumar Yadav ಹೇಳಿದ್ದೇನು ಗೊತ್ತಾ? ಕೋಪದಲ್ಲಿ ಬಯಲು ಮಾಡಿದರು ದೊಡ್ಡ ರಹಸ್ಯ, ಧೋನಿ ಬಗ್ಗೆ ನೀಡಿದರು ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಚೆನ್ನೈನ MA Chidambaram ಅಂಗಳದಲ್ಲಿ ನಡೆದ ಮುಂಬೈ ಇಂಡಿಯನ್ಸ್ ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ನಡುವಿನ ಐಪಿಎಲ್ನ ಮೂರನೇ ಪಂದ್ಯದಲ್ಲಿ CSK ತಂಡವು 4 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಇದರೊಂದಿಗೆ ಟೂರ್ನಿಯನ್ನ ಗೆಲುವಿನೊಂದಿಗೆ ಯೆಲ್ಲೋ ಆರ್ಮಿ ಆರಂಭಿಸಿದೆ ಅಂತಾನೆ ಹೇಳಬಹುದು. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ಇಂಡಿಯನ್ಸ್ ತಂಡವು ನಿಗದಿತ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 155 ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ ತಿಲಕ್ ವರ್ಮನ್ 31 ಹಾಗೂ Suryakumar Yadav 29 ಮತ್ತು ದೀಪಕ್ ಚಾರ್ ಅಜಯ 28 ರನ್ ಬಾರಿಸಿ ಮಿಂಚಿದರು. ಇತ್ತ ಬೌಲಿಂಗ್ನಲ್ಲಿ Noor Ahmed ಹಾಗೂ Khaleel Ahmed ತಲಾ ಕ್ರಮವಾಗಿ 4 ಹಾಗೂ 3 ವಿಕೆಟ್ ಪಡೆದುಕೊಂಡರು. ಈ ಗುರಿಯನ್ನು ಬೆನ್ನಟ್ಟಿದಂಥ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ ಮುಂಬೈನ ಬೌಲರ್ಗಳು ಕಾಟ ನೀಡಿದರಾದರೂ ಕೂಡ Rachin Ravindra ಹಾಗೂ Ruturaj Gayakwad ಅವರ ಆಟದ ಮುಂದೆ MI ಬೌಲರ್ಗಳು ಮಂಡಿ ಊರಿದರು. ಪರಿಣಾಮವಾಗಿ 19.1 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು ಚೆನ್ನೈ ತಂಡವು ಟಾರ್ಗೆಟ್ ಅನ್ನು ಸುಲಭವಾಗಿ ಚೇಸ್ ಮಾಡಿತು. ತಂಡದ ಪರ Rachin Ravindra ಅಜೇಯ 65 ರನ್ ಹಾಗೂ Ruturaj Gayakwad 53 ರನ್ ಬಾರಿಸಿ ಟಾಪ್ 2 ಸ್ಕೋರರ್ ಎನಿಸಿಕೊಂಡರು. ಇತ್ತ ಮುಂಬೈ ತಂಡದ ಪರ ಬೌಲಿಂಗ್ನಲ್ಲಿ ವಿಘ್ನೇಶ್ 3 ವಿಕೆಟ್ ಕಬಳಿಸಿದರಾದರೂ ಕೂಡ ಅದು ವಿನ್ನಿಂಗ್ ಕಾಸ್ನಲ್ಲಿ ಬಂದಿರಲಿಲ್ಲ. ಇದರೊಂದಿಗೆ ಮುಂಬೈ ತಂಡವು ಚೆನ್ನೈ ವಿರುದ್ಧದ ಈ ಪಂದ್ಯದಲ್ಲಿ 4 ವಿಕೆಟ್ಗಳ ಹೀನಾಯ ಸೋಲು ಕಂಡಿದೆ ಸ್ನೇಹಿತರೆ. ಇನ್ನು ಇದೀಗ ಮುಂಬೈ ತಂಡದ ಈ ಸೋಲಿನ ಕುರಿತು ಮಾತನಾಡಿದ ತಂಡದ ಕ್ಯಾಪ್ಟನ್ ಆಗಿರತಕ್ಕಂಥ Suryakumar Yadav ಈ ರೀತಿಯಾಗಿ ಹೇಳಿದ್ದಾರೆ. ಚೆನ್ನೈ ತಂಡ ಅವರದ್ದೇ ತವರಿನಲ್ಲಿ ನಮ್ಮನ್ನ ಸೋಲಿಸಿದೆ, ಆದರೆ ನಾವು ಪೂರ್ಣ ತಂಡದೊಂದಿಗೆ ಕಣಕ್ಕಿಳಿದಿರಲಿಲ್ಲ. ಆದರೂ ಸಹ ನಾವು ಈ ಪಂದ್ಯವನ್ನ ಕೊನೆ ಓವರ್ವರೆಗೂ ತಂದಿದ್ದೆವು. ಆದರೂ ಇಂದಿನ ಪಂದ್ಯದಲ್ಲಿ ನಮ್ಮ ಬ್ಯಾಟಿಂಗ್ ಕಳಪೆಯಾಗಿತ್ತು. ಬೌಲಿಂಗ್ ಉತ್ತಮವಾಗಿದ್ದರೂ ಕೂಡ ಬ್ಯಾಟಿಂಗ್ನಲ್ಲಿ ಇನ್ನು 20ರಿಂದ 15 ರನ್ಗಳ ಅಧಿಕವಾಗಿ ಬಂದಿದ್ದರೆ ಪಂದ್ಯದ ಫಲಿತಾಂಶವು ಬೇರೆಯಾಗುತ್ತಿತ್ತು. ಆದಾಗ್ಯೂ ಇದು ಮೊದಲ ಪಂದ್ಯವಾಗಿದೆ. ನಾವು ಟೂರ್ನಮೆಂಟ್ನಲ್ಲಿ ಕಮ್ ಬ್ಯಾಕ್ ಮಾಡುವ ವಿಶ್ವಾಸ ನಮ್ಮ ತಂಡದಲ್ಲಿದೆ. ತಂಡದಲ್ಲಿ ಸ್ಟಾರ್ ಆಟಗಾರರಿದ್ದಾರೆ, ಹೀಗಾಗಿ ನಾವು ಟೂರ್ನಮೆಂಟ್ನಲ್ಲಿ ಕಮ್ ಬ್ಯಾಕ್ ಮಾಡಬಹುದು. ಮತ್ತು ಧೋನಿಯ ಆ ಲೈಟಿಂಗ್ ಸ್ಟಂಪಿಂಗ್ ಎಲ್ಲರನ್ನ ಅಚ್ಚರಿಗೊಳಿಸಿತು, ನನ್ನನ್ನ ಕೂಡ ಎಂದು ಹೇಳುವ ಮೂಲಕ ಧೋನಿ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ಸೂರ್ಯ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Rachin Ravindra ಹಾಗೂ Ruturaj Gayakwad ಅವರ ಬ್ಯಾಟಿಂಗ್ ಇಂದಿನ ಪಂದ್ಯದಲ್ಲಿ ಅದ್ಭುತವಾಗಿತ್ತು ಮತ್ತು Noor Ahmed ರವರು ಕೂಡ ಉತ್ತಮವಾಗಿ ಬೌಲಿಂಗ್ ಮಾಡಿದರು ಎಂದು ತಿಳಿಸಿದ್ದಾರೆ. ನೋಡಿದ್ರಲ್ಲ, ಚೆನ್ನೈ ವಿರುದ್ಧ ಮುಂಬೈ ಸೋತ ಬಳಿಕ ಸೂರ್ಯ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.